ಮುಂದೆ ಹಾಂ ಅವುಗಳ ಮಿಲನ ಕ್ರಿಯೆಯಾಗುವಾಗ ನಾವು ಮುಂದೆ ಹೋದರೂ ಕೂಡ ಅವು ಏನೂ ಮಾಡೋದಿಲ್ಲ. ಆಮೇಲೆ ಜಾಯಿಂಟ್ ತಪ್ಪಿತು ಅಂದರೆ ಮುಂದೆ ಏನಿದ್ರು ಅವು ಕಚ್ಚೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಎರಡು ತಲೆ ಹಾವಿದೆ, ಎರಡು ತಲೆ ಹಾವು ನೀವು ಹೇಳ್ದಂಗೆ ಎರಡು ತಲೆ ಹಾವು, ಎರಡು ತಲೆ ಹಾವಲ್ಲ, ಮಣ್ಣು ಮುಖ ಹಾವು.
ಮಣ್ಮುಖ.
ಆ ಲಕ್ಷ್ಮಿ ಕೆಲವರು ಕೇಳ್ತಾರೆ, ಅಣ್ಣ ನೀ 10,000 ಹಿಡ್ದಿದ್ದೆ, ಹಾವು ಹಿಡ್ದಿದ್ಯಾ, ಒಂದು ನಿಂಗೆ ಇದು ಮಾಣಿಕ್ಯ ಸಿಕ್ಕಿಲ್ವಾ, ಹಾವಿನ ತಲೆ ಮೇಲೆ ಅದು ಇರ್ತದೆ, ಅದಿದ್ದರೆ ಕೋಟ್ಯಾಧೀಶರಾಗ್ತಾರಂತೆ.
ಹಾಂ, ಮಾಣಿಕ್ಯ.
ಹಳೆ ಕಾಲದಲ್ಲಿ ಏನೋ ಗೊತ್ತಿಲ್ಲ, ಅದಕ್ಕೂ ಅವಿನಾಮ ಭಾವ ಸಂಬಂಧ ಇದೆ. ನಾವು ಕೇಳ್ದಂಗೆ ಯಾವುದಕ್ಕೆ, ನಿಧಿಗೆ ಮತ್ತು ಹಾವಿಗೆ.
ಹಾಂ ಹಾಂ, ಬುಸ್ಕುಡ್ತಾ ಇದೆ.
ಈಗ ನನ್ನ ಕಡೆ ತಿರ್ಸ್ಕೊಳ್ತೀನಿ, ನೀವು ಹಿಂದೆ ಇರಿ, ನಿಮ್ಮ ಹಿಂದ್ಗಡೆ ಇದು ನೋಡಿ, ಈ ಹಿಂದಿನ ಆವಾಗ ಹುಟ್ಟು ತೋರಿಸಿದೆ, ಆಳು ಬೇರೆ ಟೈಪ್ ಇದೆ, ಇದು ಬೇರೆ ಟೈಪ್ ಇದೆ.
ಹಾಂ ಹಾಂ
ಹಾವುಗಳಲ್ಲಿ ಎರಡು ಇಷ್ಟು ದಪ್ಪನೇ ಸೈಜ್ ನೋಡಿರ್ಬೋದು ನೀವು, ಆದರೆ ಇವುಗಳ ಹುಡ್ಡುಗಳ ಮೇಲೆ ಚಿತ್ರಣ ಆವಾಗ ತೋರಿಸಿದ ಬೇರೆ, ಇದರಲ್ಲಿ ನೋಡಿ ಯಾವ ಥರ ಇದೆ.
ಹಾಂ.
ಇಲ್ಲೊಂದು ಹೂ ಇದೆ ಬ್ಲ್ಯಾಕ್, ಆಮೇಲೆ ಇಲ್ಲೇ ವೈಟು, ಇದೆರಡು ಡಾಟ್ ಇದು, ಆಮೇಲೆ ಇಲ್ಲೇ Tim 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 black Tim Tim ಇದೆ.
ಓ ಹೋ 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 ಹೋ, ಈ ಕಡೆ ತಿರುಗಿದೆ, ನೋಡ್ತಾ ಇದೆ ನೋಡ್ರಿ ಇದು.
ಸೊ ಈ ಹಾವು ಇಲ್ಲಿ ನೆರೆದಿದ್ದ ಜನರನ್ನು ತಿರುಗಿ ತಿರುಗಿ ನೋಡ್ತಾ ಇದೆ. ಏನಪ್ಪ ನೀವೆಲ್ಲ ಸೇರಿ ನನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದೆ.
ಇದು ಮಿಕ್ಕಿ ಮೌಸ್ ಅಂತ ನೋಡಿ, ಆ ಥರ ಡಿಸೈನ್ ನೋಡಿ, ಮಿಕ್ಕಿ ಮೌಸದು ಇದು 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 ನಗೆಯಾಡ್ತಾ ಇರೋದು ಕರಿ ಇದರಲ್ಲಿ.
ಯಪ್ಪ, ಹೆಂಗೆ ಅನ್ಸದ ಸೌಂಡ್ ಹೆಂಗೆ ಬರ್ತದೆ ನೋಡ್ರಿ. ಓಯ್ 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 ಓಯ್.
ಈ ಕಂಪನಕ್ಕೆ ಮಾತ್ರ ಅದು ಸ್ಪಂದನೆ ಮಾಡೋದು.
ಹಾಂ ಹಾಂ, ಕಂಪನ ಇದ್ದರೆ ಮಾತ್ರ ಕೇಳಿಸೋದಿಲ್ಲ ಅದು, ಕಿವಿ ಇಲ್ಲ.
ಹಾಂ, ಇಲ್ಲ, ಇದು ಕಂಪನ ಅದಕ್ಕೆ ವೈಬ್ರೇಷನ್ ಆಗುತ್ತೆ.
ಹಾಂ
ಇದು ನೋಡಿ, ಇದು ಎಷ್ಟು ಹತ್ರ ಬಂದಿದೆ ಅಂತ ಅಷ್ಟು ಹತ್ರ ನಿಲ್ಲುತ್ತೆ, 2 ಫುಟ ನಿಲ್ಲುತ್ತಿದ್ದು, 2 ಫುಟ ನಿಲ್ಲುತ್ತೆ.
ಹಾಂ ಹಾಂ, 2 ಪುಟ ನಿಲ್ತದೆ.
ಈ ಇದ್ರ ಮೇಲೆ ಅಷ್ಟು ನಿಲ್ಲುತ್ತದು, ಯಾಕಂದರೆ ಅದು ಅಷ್ಟಂತಲ್ಲಿ ಇದೆ. ಅದು ನಿಮಗೆ ಪುಂಗಿ ಅಲ್ಲ, ಪುಂಗಿ ಏನು ಮಾಡಿದ್ರೂ ಆಗೋದಿಲ್ಲ.
ಓ, ಯಾವ ನಮ್ಮನೆ ಸೌಂಡ್.
ಪುಂಗಿ ಆಡಿಸೋನು ಯಾವಾಗೂ ಈ ಥರ ಆಡಿಸ್ತಾ ಇರ್ತಾನೆ, ಅದೇ ಥರ ಅದು ಆಡುತ್ತೆ.
ಹಾಂ ಹಾಂ ಹಾಂ,
ಪುಂಗಿಯನ್ನು ಅದಕ್ಕೆ ಆಡಿಸೋದಂದರೆ ಹೌದು, ಈ ಕಚ್ಚಾಗಿ ರೆಡಿಯಾಗಿದೆ.
ಅದು ಕಚ್ಚಲಿಕ್ಕೆ ರೆಡಿಯಾಗಿದೆ ಈಗ ಅದು. ಹಾಂ ಹಾಂ
ಬಟ್ ಅದು ಪುಂಗಿ ಹೆಂಗೆ ಆಡ್ತಾನೆ ಅದೇ ಥರ ನಮ್ಮನ್ನು ಇದನ್ನು ಒಬ್ಸರ್ವ್ ಇದು ಮಾಡ್ತಾ ಇರುತ್ತೆ.
ಹಾಂ
ಅದು ಮಾಡಿದಾಗ ಅದು ಅದೇ ಥರ ಕುಣಿತದೆ, ನಾವು ಯಾವ ಥರ ಕುಣಿದ್ವೋ ಆ ಥರ ಕುಣಿತದೆ. ಪುಂಗಿ ಊದಿ ಸ್ಟ್ರೇಟಾಗಿ ನಿಂತ್ಕೊಳ್ಳಿ, ತಲೆ ಅಲ್ಲಾಡ್ಸೋದೇ ಇಲ್ಲ. ಪುಂಗಿ ನಿಲ್ಲಿಸ್ಬಿಡಿ ಮತ್ತು ಇದನ್ನೇ ಆಡಿಸ್ತಾಯಿರಿ, ಅದು ಆಡ್ತಾನೆ ಇರುತ್ತೆ. ಪುಂಗಿ ಏನಕ್ಕೂ ಇಲ್ಲ, ಪುಂಗಿ ಮನುಷ್ಯರು ಮರಳು ಮಾಡೋಕ್ಕೆ ಇದೆ. ತೋರಿಸು, ಬಂಡಲ್ ಬಂಡಲ್ ಬಂಡಲ್. ಅದು ಪುಂಗಿ ಹೋದಾಗ ಎಲ್ಲ ಹಾವುಗಳೆಲ್ಲ ಓಡಿ ಬರ್ತವೆ ಮುಂದೆ.
ಈ ಮನೆಯಲ್ಲಿ ಅಷ್ಟು ಎರಡು ಹಾವುಗಳು ಒಟ್ಟಿಗೆ ಬಂದಿದ್ವು.
ಹಾಂ,
ಈ ಎರಡು ಹಾವುಗಳನ್ನು ಉರಗತಜ್ಞ ಮಹೇಶಣ್ಣನವರು ಹಿಡಿದು ಈ ಮನೆ ಅಂಗಳದಲ್ಲಿಟ್ಟುಕೊಂಡು ಇಲ್ಲಿ ನೆರೆದಿದ್ದ ಜನರಿಗೆ ಈ ಹಾವುಗಳ ಮಾಹಿತಿಯನ್ನು ನೀಡ್ತಾ ಇದ್ದಾರೆ.
ಇದು ನೋಡಿ ನಾಲ್ಗೆಯಿಂದ ಇದು. ಹ್ಞೂ
ಸೊ ಈಗಾಗಲೇ ನಾವು ಆಗ ನೋಡಿದ್ವಲ್ಲ, ಆ ಪಕ್ಕದಲ್ಲಿದೆ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಹಾವು ಹಿರಿಯ ಹಾವು, ಅಂದರೆ ವಯಸ್ಸಿನಲ್ಲಿ ಹೆಚ್ಚು ವಯಸ್ಸನ್ನು ಹೊಂದಿರುವ ಹಾವು.
ಹ್ಞೂ
ಆದರೆ ಈಗ ನಾವು ನೋಡ್ತಾ ಇದ್ದೇವಲ್ಲ, ಇದು ಕಿರಿಯ ಹಾವು, ಅಂದರೆ ಚಿಕ್ಕ ವಯಸ್ಸಿನ ಹಾವು.
ಹ್ಞೂ ಅದಕ್ಕೆ ಏಟಾಗಬಾರ್ದು ಅಂತ ನಾನು ರಿಂಗ್ ಹಿಡ್ದಿದ್ದೀನಿ, ಅಂದರೆ ಕೆಳಗೆ ಪಾಪ ಮುಖಕ್ಕೆ ಪೆಟ್ಟಾಗುತ್ತೆ.
ಹಾಂ, ಹೌದೌದು.
ಅದು ಸುಮ್ಮನೆ ಇದೆ, ನೋಡ್ತಾ ಇದೆ. ಇದು ಭಯಂಕರ. ಇದು 10 ನಿಮಿಷ ಬಿಟ್ಟರೆ ಈಗ ಓಡೋಗಿತ್ತು ನಮ್ಮ ಕೈಯಿಂದ ತೋರಿಸಿ. ಇದು ಕೇಳಿದ್ದು ಇದು ಹೆಂಗೆ ಅದು ವಯಸ್ಸಾಗಿದೆ.
ಹೆಂಗೆ
ನೀವು ನೋಡ್ತೀರಾ, ನೋಡ್ಕೊಳ್ರೋ ನೋಡ್ಕೊಳ್ರೋ ಅಂತದ್ದು. ಇದು ಬಿಟ್ಟರೆ ಸಾಕು ಓಡುತ್ತೆ, ಕಚ್ಚುತ್ತೆ.
ನಿಮ್ಗೆ ಹೇಳಿದ್ದೆ ಹುಡ್ಡು, ಈ ಕಲರು ಯಾವ ಥರ ಇದೆ. ಇದಕ್ಕೆ ನೋಡಿ ಹುಯಿ, ಈ ಶೇಪ್ ನೋಡಿ, ಇದಕ್ಕೊಂದು ಒಳಗಡೆ ಹುಯಿ ಇದೆ, ಹೊರಗಡೆಯಿಂದ ಹುಯಿ ಇದೆ.
ಇದು ನಾಗರಾವೆ, ಅದು ನಾಗರಾವೆ, ಇದು ಗಂಡು ಹೆಣ್ಣು ಇದು.
ಈ ನಾಗರಾವೆ, ಎಲ್ಲ ನಾಗರಾವೆ, ಅದು ನಾಗರಾವೆ ನೋಡಿ.
ಅಯ್ಯಪ್ಪ,
ಇದಕ್ಕೆ ನೋಡಿ ಇದು ಯಾವ ಥರ ಇದೆ, ಇಲ್ಲಿ ಒಳಗಡೆ ಡಿಸೈನ್ಗಳು ಬೇರೆ ಇದೆ. ಇದಕ್ಕೆ 3 ಕಟ್ಟುಗಳಿದ್ದಾವೆ, 1 2 3.
ಹಾಂ, ಹೌದಲ್ರಿ?
ಇದು ನೋಡಿ ಹುಡ್ಡು ಇಲ್ಲಿಂದ ಕೆಳಗಡೆಯಿಂದ ಸ್ಟಾರ್ಟ್ ಆಗಿದೆ, ಈ ಕಡೆ ಮೇಲೆ ಒಂದು ಕಡೆ ಅಗಲ, ಒಂದು ಕಡೆ ಇದು.
ಹಾಂ, ಮೇಲ್ಗಡೆಯಿಂದ ಸ್ಟಾರ್ಟ್ ಆಗಿದೆ.
ಹಾಗೆ ಹಾವುಗಳು ಮನುಷ್ಯರು ಯಾವ ಥರ ಇದ್ದಾರೋ ಅದೇ ಥರ ಬೇರೆ ಬೇರೆ ಡಿಸೈನಲ್ಲಿ ಇರ್ತದೆ.
ಹಾಂ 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 ಹಾಂ,
ಇದು ನೋಡಿ ಶ್ವೇತನಾಗರನೂ ಇದೆ, ಅಂದರೆ ಬಿಳಿ ನಾಗರಕ್ಕೆ ಶ್ವೇತನಾಗರ ಅಂತಾರೆ.
ಮ್ಯೂಟೇಷನ್ ಆಗುತ್ತೆ ಇದು. ಹೌದಲ್ರಿ? ಇದಕ್ಕೆ ಆ ಕಡೆ ಕೆಳಗಡೆ ಇದೆ, ಈ ಕಡೆ ಮೇಲಿದೆ.
ಹೌದು, ಈ ಕಡೆ ಕೆಳಗಡೆಯಿಂದ, ಇದು ಮೇಲಿಂದ ಆಗಿದೆ ನೋಡಿ.
ಹಾಂ ಹಾಂ, ಮೇಲಿಂದ ಸ್ಟಾರ್ಟ್ ಆಗಿದೆ.
ಇಲ್ಲಂದರೆ 2 ಇಂಚಿಗೆ ವ್ಯತ್ಯಾಸದಿಂದ ಹೆಡೆ ಶುರುವಾಗಿದೆ.
ಭಾರಿ ಭಿನ್ನ ಇದೆ. ಹಾಂ,
ಅದೆಲ್ಲ ಈಕ್ವಲ್ ಆಗಿದೆ.
ಹ್ಞೂ ಹ್ಞೂ,
ಹೀಗೆ ಅದರಲ್ಲೂ ಡಿಫ್ರೆಂಟ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಬ್ಲ್ಯಾಕ್, ಇದು ಬೇರೆ, ಇದಕ್ಕೆ ಇದರ ಕಲರ್ಗಳು ಬೇರೆ, ಈ ಕಲರ್ಗಳು ಬೇರೆ.
ಇದು ಬೇರೆ. ಹಾಂ, ಮನ್ಸು ಹೆಂಗೆ ಕಪ್ಪು ಬಣ್ಣ ಬಿಳಿ ಇರ್ತಾರೆ ಹಾಗೆ ಇದು.
ಹೌದು, ಇದರಲ್ಲಿ ಹೇಳ್ತಾರೆ ಕೆಲವರು ಬಿಳಿ ಇದ್ದರೆ ಇದಕ್ಕೆ ಹಣ ಇದೆ, ದೇವ್ರ ಹಾವು, ನೀ ಚೆನ್ನಾಗಿರೋರು ಬಿಡು ಅಂತ.
ಹಾಂ ಹಾಂ ಹಾಂ
ಎಲ್ಲ ಹಾವುಗಳು, ಯಾವ ಹಾವು ವೆಜಿಟೇರಿಯನ್ ಅಲ್ಲ.
ಹಾಂ ಹಾಂ,
ನಾನು ಹೇಳೋದು ಯಾವ ಹಾವು ಹಾಲು ಕುಡಿಯಲ್ಲ, ಯಾವ ಹಾವು ಸಸ್ಯಾಹಾರ ತಿನ್ನಲ್ಲ, ಮಾಂಸಾಹಾರನೇ.
ಸಸ್ಯವನ್ನು ತಿನ್ನಲ್ಲ, ಸಸ್ಯ ಯಾರು ತಿನ್ನಲ್ಲ,
ಈಗ ಹಾಗೆ ನಾವು ಕೈಕಾಲು ಕಟ್ಟಾಕ್ಬಿಟ್ಟು ನಮಗೆ ಎಲ್ಲರೂ ಇಟ್ಟರೆ ನಮಗೆ ನಾವು ಬೀರ್ ಕುಡಿಯಲ್ಲ, ಏನು ಕುಡಿಯಲ್ಲ, ನಮಗೆ ಎಲ್ಲೋ ಕಟ್ಟಾಕಿದ್ದಾರೆ, ಹೊರಗಡೆ ಬಿಟ್ಟು ಬೀರ್ ಬಾಟ್ಲಿ ಇಟ್ಟರೆ ನಾವು ಅನಿವಾರ್ಯವಾಗಿ ಕುಡಿಬೇಕು.
ಕುಡಿಬೇಕು.
ಅನಿವಾರ್ಯವಾದವಾಗ ಮಾತ್ರ ಹಾಲು ಅಥವಾ ಇದು ಕುಡಿಬೋದು, ಬಿಟ್ಟರೆ ಬೇರೆ ಟೈಮಿಗೆ ಕುಡಿಯೋದಿಲ್ಲ.
ಹಾಂ
ಪ್ರಕೃತಿಯಲ್ಲಿ ಏನಿದೆ, ಹಾವಿಗೆ ಮುಂಗ್ಸಿ, ಮುಂಗ್ಸಿಗೆ ಹಾಗೆ ಮುಂಗ್ಸಿಗೆ ಮತ್ತೊಂದು, ಈ ಥರ ತಿಂದು ಬದುಕುವ ಒಂದು ದೇವರು ಅದು ಮಾಡಿದ್ದಾನೆ. ಯಾವ ಯಾವ ಕಂಟ್ರೋಲ್ ಮಾಡ್ಕೊಂಡು ಹೋಗಬೇಕು ಅಂತ.
ಹಾಂ, ಪ್ರಕೃತಿ ಪಿರಾಮಿಡ್ ಇದೆ, ಒಂದು ತಿಂದು ಮತ್ತೊಂದು ಬದುಕೋದು, ಒಂದು ಸಂತತಿ ಹೆಚ್ಚಾಗಬಾರ್ದು.
ಪ್ರಕೃತಿ ಪಿರಾಮಿಡ್, ಒಂದು ತಿಂದು ಒಂದು ಬದುಕುವಂಥದ್ದು. ಈಗ ಇಲಿ ತಿಂದು ಹಾವು ಬದುಕುತ್ತೆ, ಹಾವು ತಿಂದು ಮುಂಗ್ಸಿ ಬದುಕ್ತದೆ, ಮುಂಗ್ಸಿನ ತಿಂದು ಮತ್ತೊಂದು ಯಾವುದೋ ಬದುಕ್ತದೆ, ಮತ್ತೊಂದು, ಹೀಗೆ ಒಂದಕ್ಕೊಂದು ತಿಂದು ಬದುಕ್ತಾ ಇದ್ದಾವೆ.
ಹಾಂ,
ಕೆಲವರು ಕೇಳ್ತಾರೆ ಮುಂಗುಸಿಗೆ ಹಾವು ಕಚ್ಚಿದ್ರೆ ಸಾಯಲ್ವ ಅಂತ. ಮುಂಗುಸಿಗೆ ಕರೆಕ್ಟಾಗಿ ಕಚ್ಚಿದ್ರೆ ಮುಂಗುಸಿ ಸಾಯ್ತದೆ.
ಹ್ಞೂ ಹ್ಞೂ
ಮುಂಗುಸಿಗೆ ಆಟ ಆಡಿಸೋ ಬುದ್ಧಿ ಕೊಟ್ಟಿದ್ದಾನೆ. ಮುಂಗುಸಿ, ಈ ಕೋತಿಗಳು, ಈ ಬೆಕ್ಕುಗಳು, ಅವುಗಳಿಗೆ ರೋಮ ಜಾಸ್ತಿ ಇದೆ, ರೊಣೆ ಮೇಲಿನ ರೊಣೆಗಳು ಜಾಸ್ತಿ ಇದೆ. ಅದಕ್ಕೆ ಕಚ್ಚಿದವಾಗ ಅದೇನು ಮಾಡ್ತವೆ, ಆಟ ಆಡಿಸಿ ಆಡಿಸಿ ಅವುಗಳಿಗೆ ಇದು ದೇವರು ಇದು ಕೊಟ್ಟಿದ್ದಾನೆ, ಇದು ಹಾವಿನ ವಿಷ ನಿನ್ನ ಖಾಲಿ ಆಯಿತು, ಅದರಲ್ಲಿ ಚೀಲದಲ್ಲಿ 2 ml ಇಷ್ಟೋ 3 ml ಇರ್ಬೋದು ಜನ್ರೇಟ್ ಆಗುವಂಥದ್ದು.
ಹ್ಞೂ, ಜನ್ರೇಟ್ ಆಗ್ತದೆ. ಹಾಂ, ವಿಷ ಜನ್ರೇಟ್ ಆಗುತ್ತೆ.
ಆ ಜನ್ರೇಟ್ ಆಗಿರೋ ವಿಷ ಏನಾಗುತ್ತೆ, ಮುಂಗುಸಿ ಅದನ್ನು ಖಾಲಿ ಮಾಡುತ್ತೆ. ಅದು ಆಟ ಆಡಿಸಿ ಆಟ ಆಟ ಆಡಿಸಿ ಆಟ ಆಡಿಸಿ ಆಮೇಲೆ ಅದು ಕಚ್ಚಿದ್ರೂ ವಿಷ ಬರಲ್ಲ.
ಹಾಂ, ಆಟ ಆಡಿಸಿ ಆಟ ಆಡಿಸಿ ಆಟ ಆಡಿಸಿ. ಹಾಂ ಹಾಂ, ಹೋ ಹೋ ಹೋ,
ಆವಾಗ ಅದನ್ನು ಹಿಡಿದು ತಿಂತದೆ.
ಹಾಂ
ಫಸ್ಟೇ ಹಿಡ್ಕೊ ಹಿಂಗೆ ತಿನ್ನೋಕೆ ಹೋದರೆ ಅದು ಅದಕ್ಕೂ ಅದು ಕಚ್ಚುತ್ತದೆ, ಅದು ಸಾಯ್ತದೆ. ನಾಯಿಗಳು ಕೆಲವು ಹಾಂ ಬೆಕ್ಕು ಅಟ್ಯಾಕ್ ಮಾಡುತ್ತೆ. ಬೆಕ್ಕು ಮುಂಜಿ ಹೊಡಿತದೆ ಅಂದರೆ ಬೆಕ್ಕಿಗೆ ಇದು ನೋಡಿ ಒಂದೇ ಕಡೆ ನೋಡ್ತಾ ಇರುತ್ತೆ, ಹಿಂಗೆ ನೋಡ್ತಾ ಇರುತ್ತೆ, ಬೆಕ್ಕಿನ ಮುಖ ನೋಡ್ತಾ ಇರುತ್ತೆ. ಇದು ಈ ಕಡೆ ತಕ್ಕ ಹೊಡಿತದೆ, ಆ ಕಡೆ ತಿರುಗುವಾಗ ಈ ಕಡೆ ಹೊಡಿತದೆ.
ಹಾಂ,
ಹೌದು, ಯೋಚನೆ ಬೆಕ್ಕು ಸ್ಪೀಡು, ಬೆಕ್ಕು ಸ್ಪೀಡ್ಗಿಂತ ಬೆಕ್ಕಿನ ಆ್ಯಕ್ಟಿವೇಶನ್ ಎರಡು ಕಾಲಲ್ಲಿ ಆಟ ಆಡುತ್ತದು.
ಆಟ ಆಡ್ತದೆ.
ಅದು ಹೊಡಿತದೆ, ಅದು ಬರುತ್ತದೆ. ಆಮೇಲೆ ಇದಕ್ಕೇನಾಗುತ್ತೆ, ಬೆಕ್ಕಿಗೆ ಕಚ್ಚೋಕೆ ಹೋದರೆ ಬೆಕ್ಕಿಗೆ ರೋಮ ಇದೆ, ಬೆಕ್ಕಾಗೋದಿಲ್ಲ, ಬೆಕ್ಕು ತಪ್ಪಿಸ್ಕೊಳ್ಳುತ್ತೆ, ಹಾರುತ್ತೆ. ಇದ್ರದ್ದೇನು ನಮಗೆ ಬಂದು ಕಚ್ಚುವಂಥದ್ದು ಅಂದರೆ ಓಡ್ ಬಂದು ಆ ಥರ ಕಚ್ಚುವಂಥದ್ದಿಲ್ಲ. ಈಗ ನೀವು ನೋಡ್ತೀರಿ, ಅದು ಬಿಟ್ಟಿರ್ತಿದ್ದೀನಿ. ನನಗೆ ಆ ಥರ 12 ವರ್ಷ ದ್ವೇಷ ಇದ್ದರೆ, 12 ವರ್ಷ ಅದಕ್ಕೆ ಇದು ಇದ್ದರೆ ನಂಗೆ ಈಗ ಒಂದು ಕಚ್ಚಬೇಕು. ಈಗ ನಾನು ಬೆಟ್ಟಕ್ಕೆ ಹೋಗಿ ನಮ್ಮ ಮುಂದೆ ಬರ್ರಿ, ಬಿಡ್ತೀವಿ, ಕಚ್ಚಬೇಕು, ಕಾಯ್ತಾ ಇರಬೇಕು.
ಹಾಂ, 10,000 ಹಾವು ಬಂದು ನಿಮ್ಗೆ ಕಚ್ಚಬೇಕು.
ಅದೇ ಮನುಷ್ಯ ಅಂತ ಕೆಟ್ಟ ಪ್ರಾಣಿ ಯಾವುದಿಲ್ಲ ಅಂತಿಲ್ಲ. ಹಬ್ಬ ಹರಿದಿನಗಳ ಯಾವಾಗೋ ಮಾಡಿದರೆ 5 ವರ್ಷದ ನಂತರ ನೀವು ಆ ಊರಿಗೆ ಜಾತ್ರೆಗೆ ಹೋದರೆ, ಆವತ್ತು ನಾವು ಕಾಲೇಜಿಗೆ ಹೋಗುವಾಗ ನಮ್ಮ ತಂಗಿಗೆ ಚರ್ಚಿದಲ್ಲ, ಅವತ್ತು ಅವ ನಮ್ಮ ಬೈಕಿಗೆ ತಾಗ್ಸಿದಲ್ಲ, ಅವನಿಗೂ ಹೊಡಿತೀವಿ. ಮನುಷ್ಯ ನೆನಪಿಟ್ಕೊಳ್ಳುವಂಥದ್ದು, ದ್ವೇಷಕಾರುವಂಥದ್ದು ಮನುಷ್ಯ. 5 ವರ್ಷ ಅಲ್ಲ 10 ವರ್ಷ ನಮ್ಮ ಊರಿಗೆ ಬರಲಿ, ಅವ್ನ ಕಾಲು ತೆಗಿತೀವಿ, ಆ ಥರ ಕೈ ತೆಗಿತೀವಿ, ಒಂದು ತಲೆ ತೆಗಿತೀವಿ ಅಂತ ದ್ವೇಷ ಹಿಡಿದು ಮನುಷ್ಯ ಮಾತ್ರ ಇವು ಅಲ್ಲ.
ಹಿಡಿದಂಥ ಹಾವು ಇದು.
ಇದು ಹಿಡಿದಂಥ ಹಾವು ದೊಡ್ಡದಿದೆ.
ಹಾಂ ಹಾಂ, ಎಷ್ಟು ದೊಡ್ಡಿದೆ ನೋಡ್ರಿ ಇದು. ಹಾಂ, ಅಯ್ಯಪ್ಪ.
ದೊಡ್ಡಕ್ಕಿಂತ ಅದ್ರ ಹಿಂದ್ಗಡೆ ಏನಿದೆ, ನಾವು ಪೆನ್ಸಿಲಲ್ಲಿ ಗೀಚಿದಂಗಿದೆ ಅದು ಕಣ್ಣು, ಮೂಗು, ಅದರ ಆಕೃತಿ ಅದು ನೋಡಿ ನೋಡಿ.
ಹಾಂ ಹಾಂ, ಎಷ್ಟು ಚಂದ ಇದೆ ನೋಡಿ.
ಅದು ದೇವರ ಒಂದು ಶಿರಸಿ ದೇವಿ ಮುಖ ಇದು, ನತ್ತು ಬಾಯಿ, ಆ ಕಣ್ಣು, ಹುಬ್ಬು ಹೆಂಗಿದೆ ನೋಡಿ ಅದು.
ಒಂದು ಹೆಣ್ಣು ದೇವಿ ಆಕೃತಿ ಕಾಣಾಕ್ತದೆ. ಹಾಂ, ಸಿರ್ಸಿ ಮಾರಿಕಾಂಬ. ಹಾಂ,
ಎಲ್ಲಿದಿದು? ಎಲ್ಲಿ
ಎಲ್ಲಿ
ಇದು ಇಲ್ಲ ಒಂದು ಕಡೆಗೆ ಹಿಡಿದಿದ್ದೆ, ಇಲ್ಲೇ ಒಂದೀಗ ಒಂದು 6 ತಿಂಗಳಿಂದ.
ಹಿಡ್ದಿದೆ? ಹಾ ಹಾ.
ಈ ಥರದ ಡಿಸೈನ್ ಬೇರೆ ಬೇರೆ ಬೇರೆ
ಹೌದೌದು. ಹಾ.
ಅದು.
ನಿಮ್ಮ ಗದೆ ಈಗ ಮತ್ತೆ ಯಾವ ಸಿಗ್ತಾರೆ ಅದ್ರ ಮೇಲಿರೋ ಡಿಸೈನ್ಗಳನ್ನ ನಾನು ಹೇಳ್ತೀನಿ.
ಹಾ.
ಅಂದರೆ 2 ಗದೆ ಇದ್ದಂಗೆ,
ಹೌದೌದೌದು.
ಹಾಂ
ಹೌದೌದು.
2 ಪಾದುಕೆ ಇದ್ದಾಗೆ, ಯು ನಾಮ, ವಿ ನಾಮ, ಒಳಗಡೆ ಬೇರೆ, ಒಳಗಡೆ ಐಬ್ರೋ ಶೇಪ್ ಮಾಡ್ದಂಗೆ.
ಹಾಂ,
ಏನು ನೀವು 2 ಡಾಟ್ ನೋಡ್ತೀರಾ, ಅದಕ್ಕೆಲ್ಲ ಟಿಮ್ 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 ಕೊಟ್ಟೆ ನಾವು ಭರತನಾಟ್ಯ ಅಥವಾ ಯಾವ್ದಾದ್ರು ಹುಣ್ಣಿಗೆ ನಾವು ಹೆಣ್ಣಿಗೆ ಅವನ ಅಲಂಕಾರ ಏನು ಮಾಡ್ತೀವಿ, ಆ ಥರ ಟಿಮ್ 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 ಇದ್ದದ್ದು.
ಹಾ ಹಾ ಹಾ. ಹೋ ಹೋ ಹಾ ಹಾ ಹೌದು.
ಕೆಲವರು ಏನು ಮಾಡ್ತಾರೆ, ಒಂದೇ ಹಾವನ್ನು ಮೈಷಣ ಇಲ್ಲಿ ಹಿಡ್ದ ನಾಳೆ ಒಂದು ಬಂತು ಅಂತಾರೆ. ಆವಾಗ ಏನಾಗುತ್ತಂದರೆ ಆ ಹಾವು ನಮ್ಗೆ ಬಾಯಿ ಕೊಟ್ಟಿದ್ದಂತೆ ಇವರು.
ಹಾ.
ಏನು ನನಗೇನಾದ್ರು ಅಪಾಯ ಆದರೆ, ನಮ್ಗೆ ಖುಷಿ ಆದರೆ ಒಂದು ಹಾಡೋದಕ್ಕೆ.
ಹೌದು. ಹೇಳ್ಲಿಕ್ಕೆ ಹೌದು.
ಹಾಗೆ ಹಾವಿಗೆ ಉದ್ವೇಗ ಬಂದಾಗ ಒಂದು, ಕಷ್ಟದಲ್ಲಿರುವಾಗ ಒಂದು ದ್ರವವನ್ನು ಶ್ರವಣ ಮಾಡ್ತವೆ. ನಾನು ಅಪಾಯದಲ್ಲಿದ್ದೀನಿ ಬರ್ರಿ ಅಂತ ಆ ಜಾತಿ ಕರಿತಾವು.
ಹೋ, ಅವು ಅವು ಜಾತಿ ಬರ್ತವೆ.
ಅವುಗಳ ಜಾತಿ ಬಂದು ಆ ಬಲೆಯಲ್ಲಿ ಸಿಕ್ಕಾಕೊಳ್ತವೆ. ಅದಕ್ಕೆ ಅವಾಗ ಮೊದಲು 6 ಹಾವು ಬಂದು 7 ಹಾವು ಬಂದಂದರೆ ಈ ಸುತ್ತಮುತ್ತ ಎಷ್ಟು ಹಾವಿದಾವೆ ಕಾಗೆ ಹಾಗೆ ಇವು ಹಾಗೆ ಅವುಗಳ ಒಂದು ಲಾವಣ್ಯ ಒಂದು ದ್ರವವನ್ನು ಸುರಿಸ್ತವೆ.
ಹಾಂ ಹಾಂ ಹಾಂ, ಈ ಕಾಗೆ ಕಾಗೆ ಇದ್ದಂಗೆ. ಹಾಂ ಹಾಂ
ಪ್ರಣಯಕ್ಕೊಂದು, ಕಷ್ಟಕಾಲ ಬಂದಾಗ ಒಂದು, ಆವಾಗ ಆ ಬಲೆ ಅಥವಾ ಏನಾದ್ರು ಆ ಸ್ರವ ಏನು ದ್ರವ ಇರುತ್ತೆ ಆ ವಾಸನೆ ಅವುಗಳಿಗೆ ತಟ್ಟದಾವಾಗ ಅವು ಅಲ್ಲಿ ಬಂದು ಅವು ಹುಡುಕ್ತವೆ.
ಹಾಂ, ಅವಕ್ಕೆ ರಕ್ಷಣೆ ಮಾಡ್ಲಿಕ್ಕೆ ಬಂದಿರ್ತವೆ.
ಅಲ್ಲಿ ಬಂದು ಅದೇ ಬಲೆಗೆ ಸಿಕ್ಕಾಕೊಳ್ತವೆ. ಅವು ರಕ್ಷಣೆ ಮಾಡೋಕ್ಕೆ ಬಂದಿರೋದು.
ಹಾಂ ಹಾಂ
ಒಂದೇ ಕಡೆ ಬಲೆ ಬಿದ್ದರೆ 2-3 ಹಾವು ಬಿದ್ದಿರ್ತವೆ.
ಹಾಂ
ಹಾ ಹೌದು.
ಕೆರೆ ಹಾವು ಅಂದರೆ ಕೆರೆ ಹಾವು ಅಂದರೆ ಅದಕ್ಕೆ ರಕ್ಷಣೆ ಮಾಡೋಕ್ಕೆ ಬಂದು ಅದು ಸಿಕ್ಕಾಕೊಂಡಿರ್ತದೆ.
ಹಾಂ ಹಾಂ.
2-3 ಹಾವು ಒಂದೇ ಬಲೆಯಲ್ಲಿ ಹೆಂಗಪ್ಪ ಬಂತು, ಈ ಥರ 2-3 ಹಾವುಗಳು ಬಂತು ಅಂದರೆ ಇಲ್ಲಿ ಏನೋ ನಿಧಿ ಇದೆ ಅಥವಾ ಏನೋ ಇದೆ, ತಪ್ಪು ಅವ್ರವ್ರ ಕಲ್ಪನೆ ಬಿಟ್ಟಿದ್ದು, ಅವ್ರವ್ರ ಭಾವನೆ
ಹಾ. ಕಲ್ಪನೆ.
ಈಗ ಈಗ ಅಲ್ಲಿಕ್ಕೆ ಬಂದ್ರೆ ನಿಮಗೆ ನಿಧಿ ಇದ್ದಲ್ಲಿ ಹಾವಿರ್ತ ಅಂದ್ಕೊಂಡು ಒಂದು ನಂಬಿಕೆ ಇದೆ, ಅದ್ರಾಗ ಏನಂತೀರಿ?
ಬಿಟ್ಟಿದ್ದವೆಲ್ಲ. ಇಲ್ಲ, ನಿಧಿ ಅಂತಲ್ಲ, ಅದೇನಾಗುತ್ತೆ, ಒಂದು ಪ್ಲೇಸ್ ಯಾವ್ದಾದ್ರು ಒಂದು ಇದ್ದರೆ ಅಲ್ಲಿ ಇಲಿಗಳು ಈ ಹೆಗ್ಗಣಗಳು ಸೇರಿರ್ತವೆ, ಅವುಗಳನ್ನು ತಿನ್ನೋಕ್ಕೆ ಅವುಗಳನ್ನು ಗೂಡು ಮಾಡ್ಕೊಂಡಿರ್ತವೆ ಇವು. ಅಲ್ಲಿ ಒಂಥರ ತಂಪು ವಾತಾವರಣ ಇರ್ಬೋದು, ಅಲ್ಲಿ ಇರ್ಬೋದು. ಹಳೇ ಕಾಲದಲ್ಲಿ ಏನೋ ಗೊತ್ತಿಲ್ಲ, ಅದಕ್ಕೂ ಅವಿನಾಮ ಭಾವ ಸಂಬಂಧ ಇದೆ. ನಾವು ಕೇಳ್ದಂಗೆ ಯಾವುದಕ್ಕೆ, ನಿಧಿಗೆ ಮತ್ತು ಹಾವಿಗೆ.
ಹಾವಿಗೆ.
ಹಾಂ ಹಾಂ
ಅದು ಇರಲೂಬಹುದು, ಇಲ್ಲದೇ ಇರಲೂಬಹುದು. ನೋಡಿ, ರಾಮ ಆವಾಗ ಅಥವಾ ಮಂತ್ರದಿಂದ ಒಂದು ಶಕ್ತಿಯಿಂದ ಒಂದು ಹಣ್ಣು ಬೀಳಿಸ್ತಾ ಇದ್ರು. ಆ ಮಂತ್ರಶಕ್ತಿಗೂ ಆ ಪವರ್ ಇತ್ತು ಆವಾಗ. ಹಳೆ ಶಿಲೆಗಳು ನೋಡಿ, ಇವತ್ತಿಗೆ ನಾವು ಯಾವುದು ಬೇಡ, ಮಂದಿರ ಮಂಟಗಳನ್ನು ತಗೊಳ್ಳಿ.
ಹಾಂ
ನಾವು ಇವತ್ತಿಗೆ JCB ಇಲ್ಲದೆ ಎತ್ತಕ್ಕಾಗಲ್ಲ ಒಂದು ಕಲ್ಲನ್ನು, ಅಥವಾ ಕ್ರೇನಲ್ಲಿ ಎತ್ತಬೇಕು. ಆವತ್ತಿನ ದಿವಸ ಅಷ್ಟು ದೊಡ್ಡ ಕಲ್ಲುಗಳನ್ನು, ಅಷ್ಟೊಂದು ಇವುಗಳನ್ನು ಯಾವ ರೀತಿ ಕೆತ್ತಿರ್ಬೋದು?
ಹಾಂ, ದೊಡ್ಡ ದೊಡ್ಡ ಮಂದಿರಗಳನ್ನು ಕಾಣುತ್ತೆ.
ದೊಡ್ಡ ದೊಡ್ಡ ಬಂಡೆಗಳನ್ನು. ಮಂತ್ರಾಲಯಕ್ಕೆ ಹೋದರೆ ಹನುಮಂತನ ಬೆಡ್ ನೋಡಿದ್ದೀರಾ, ವಿಮಾನ ನೋಡಿದ್ದೀರಾ, ಪುಷ್ಪಕ ವಿಮಾನ ನೋಡಿದ್ದೀರಾ.
ಹಾಂ, ಅದೇ ಅದೇ, ಹೌದು,
ಆ ಕಲ್ಲನ್ನು ಹೇಗೆ ಇಟ್ಟಿರಬಹುದು ಇಮ್ಯಾಜಿನ್ ಮಾಡ್ಕೊಳ್ಳೋ ಸಾಧ್ಯನಾ?
ಹಾಂ, ಅದೇ,
ಇವತ್ತಿನ ಯುಗದಲ್ಲಿ ನಾವು ಕ್ರೇನ್ ಅಥವಾ ಡ್ರೋನ್ ಮೂಲಕ ಅಥವಾ ಯಾವುದೋ ಒಂದು ಹೆಲಿಕಾಪ್ಟರ್ ಮೂಲಕ ತಗೊಂಡಿಡ್ಬೋದು.
ಹೌದು.
ಅವಾಗ ಏನೂ ಇಲ್ಲಿರಲ್ಲ. ಅಂದರೆ ಆವಾಗಲೂ ಇತ್ತು, ಯುಗ ನಶಿಸಿ ಹೋಗಿದೆ, ಆದರೆ ಕಲಿಯುಗ ಬಂದಿದೆ.
ಈಗ ಕಲಿಯುಗ ಬಂದಿದೆ.
ಇದು ಎಂಡಾಗುತ್ತೆ ಮತ್ತು ತಿರ್ಗಾ ಮತ್ತೆ ಬರ್ತದೆ. ಅದನ್ನು ನಾವು ಹಂಪೆ ಅಥವಾ ಇದರಲ್ಲಿ ಚಿತ್ರಣ ನೋಡಿದ್ರೆ ಪ್ರತಿಯೊಂದನ್ನು ಅಲ್ಲಿ ನೋಡ್ಬೋದು ನಾವು.
ಆ ಮೀಟಿಂಗ್ ಆಗಬೇಕಾದ್ರೆ ಎರಡು ಗಂಡು ಹೆಣ್ಣು ಸೇರ್ಬೇಕಾದ್ರೆ ಹಾವುಗಳ ಮಿಲನ ಕ್ರಿಯೆಯನ್ನು ಭಾಳ ನೋಡಬಾರ್ದು ಎಂಬ ಒಂದು ನಂಬಿಕೆ ಇದೆ. ಅದ್ರ ಬಗ್ಗೆ
ನೋಡಬಾರ್ದು ಅನ್ನೋದಕ್ಕೆ ಏಕೆಂದರೆ ಆವಾಗ ಅದು ವೈಲ್ಡ್ ಆಗಿರ್ತದೆ, ಅಂದರೆ ಆ ಸಮಯದಲ್ಲಿ ಅಗ್ರೆಸಿವ್ ಆಗಿರ್ತದೆ.
ಅಗ್ರೆಸಿವ್ ಆಗಿರ್ತದೆ. ಹಾಂ,
ಯಾವುದು ನೋಡಿ ಮನುಷ್ಯನ ಥರ ಅಲ್ಲ, ಬೇರೆ ಪ್ರಾಣಿ ಥರ ಅಲ್ಲ. ಇದು ವರ್ಷಕ್ಕೆ ಒಂದು ಸಲ ಮೀಟ್ ಆಗೋದು, ವರ್ಷಕ್ಕೊಮ್ಮೆ ಆ ಟೈಮಲ್ಲೇ ಅವು ಮೀಟ್ ಆಗ್ತವೆ.
ವರ್ಷಕ್ಕೊಮ್ಮೆ.
ಅದನ್ನು ಡಿಸ್ಟರ್ಬ್ ಮಾಡಬಾರ್ದು, ಅವುಗಳ ಸಂತತಿಗೆ ಇದಾಗಬಾರ್ದು ಅನ್ನೋ ತೊಂದರೆ ಕೊಡಬಾರ್ದು.
ತೊಂದರೆ
ಮತ್ತು ಯಾವುದೇ ವ್ಯಕ್ತಿಗಳನ್ನು ಮಿಲನ ಆಗುವುದು ನೋಡೋ ಕ್ರಿಯೆ ಏನಿದೆ ಅದು ತಪ್ಪು.
ತಪ್ಪು.
ಅದಕ್ಕೆ ನಮ್ಗೆ ಕರೀತಾರೆ, ಈಗಲೂ ಮೊನ್ನೆ ಕರೆದಾರೆ. ಅವು ಎರಡೂ ಹಾವು, ಒಂದು ಹಾವು ಒಂದು ಕೆರೆ ಅಂತ ಕರೆದ್ರು. ಎರಡು ಕಡೆಗೆ ಹೋದೆ, ಎರಡು ಕೆರೆ ಇದ್ದು, ಅದ್ರ ಬೇಕಾದ್ರೆ ವೀಡಿಯೋ ಇದೆ, ನಾನು ತೋರಿಸ್ತೀನಿ.
ಹಾಂ,
ಅಂದರೆ ಅವುಗಳ ಮಿಲನ ಕ್ರಿಯೆ ಆಗುವಾಗ ನಾವು ಮುಂದೆ ಹೋದರೂ ಕೂಡ ಅವು ಏನೂ ಮಾಡೋದಿಲ್ಲ. ಆಮೇಲೆ ಜಾಯಿಂಟ್ ತಪ್ಪಿತು ಅಂದರೆ ಮುಂದೇನಿದ್ರು ಅವು ಕಚ್ಚೋ ಸಾಧ್ಯತೆ ಜಾಸ್ತಿ ಇರುತ್ತೆ, ಅಗ್ರೆಸಿವ್ ಆಗುತ್ತೆ.
ಅಗ್ರೆಸಿವ್ ಆಗ್ತವೆ.
ಮತ್ತು ಅದೇನಿದೆ ಆ ಕೃತ್ಯ ನಡೆಯುವಾಗ ನಾವು ನೋಡಬಾರ್ದು ಅನ್ನೋಕ್ಕೆ ನಾವು ಹೋದಾವಾಗ ಭಯ ಬಿದ್ದು ಸ್ಪ್ರೆಡ್ ಆಗಬಾರ್ದು, ಓಡೋಗಬಾರ್ದು, ಅದರ ಮಿಲನ ಕ್ರಿಯೆ ನಡೀಲಿ ಅನ್ನೋದಕ್ಕೆ ನಾವು ಅದನ್ನು ನೋಡಬಾರ್ದು ಅನ್ನೋ ಒಂದು ಇದಿರ್ಬೋದು. ಬಿಟ್ಟರೆ ನೋಡಲೇಬಾರ್ದು, ನೋಡಿದ್ರೆ ಪಾಪ ಆ ಥರ ಯಾವುದು ಇತಿಹಾಸ ಇಲ್ಲ.
ಅಲ್ಲ ಅಲ್ಲ, ಒಂದು ಲೆಕ್ಕದಲ್ಲಿ ಪಾಪನೇ ಅದು.
ಹೌದು,
ನಿಜವಾಗಿ ಹೇಳ್ಬೇಕಂದ್ರೆ ನಾವು ಈ ರೀತಿ ವೈಜ್ಞಾನಿಕವಾಗಿ ಪಾಪನೇ ಅದು.
ವೈಜ್ಞಾನಿಕವಾಗಿ ಯೋಚನೆ ಮಾಡಿದ್ರು ಹೌದು, ಅದನ್ನು ಮಿಲನ ಕ್ರಿಯೆ ಆಗುವಾಗ ಅರ್ಧಂಬರ್ಧ ಆಗಿರ್ತವೆ, ಅದ್ರ ಪಾಡಿಗೆ ಅವಿರ್ತವೆ, ಯಾರಿಗೂ ಏನು ಮಾಡೋದಿಲ್ಲ.
ಹಾಂ, ಅವು ಪಾಪ ಅವ್ರ ಪಾಡಿಗೆ ಅವು ಇರ್ತವೆ. ಹೌದು
ಯಾರಿಗೋ ಸಿಗಬೇಕಾದ ಹೆಣ್ಣು ಯಾರಿಗೋ ಸಿಕ್ಕೋ ಇದು ಆ ಲೆಕ್ಕ ಏನಿಲ್ಲ.
ಹೌದು
ಅವುಗಳ ಮಿಲನ ಕ್ರಿಯೆ ಪ್ರಕೃತಿ ತತ್ವದ ಸಹಜ ಕ್ರಿಯೆ, ಅದು ನಡೆಯೋದಕ್ಕೆ ನಾವು ಬಿಡಬೇಕು.
ಹೌದು. ನೀನು ನಮ್ದೇನಿರ್ತದೆ ಅಲ್ಲಿ ಹೋಗ್ಕೊಂಡು ಇದು ಮಾಡಿ ಡಿಸ್ಟರ್ಬ್ ಮಾಡೋದು ಪಾಪ, ಅದು ದೊಡ್ಡ ಪಾಪನ.
ನಾವು ಅವಿಗೆ ಡಿಸ್ಟರ್ಬ್ ಮಾಡುವಂಥದ್ದು ಏನೂ ಇರೋದಿಲ್ಲ.
ಮಹೇಶಣ್ಣ, ಈ ಎರಡು ತಲೆ ಹಾವು ಹಿಡಿದ್ರೆ ಅಥವಾ ಈ ಮಣ್ಮುಕ್ಕು ಹಾವನ್ನು ಹಿಡಿದ್ರೆ ಕೋಟ್ಯಾಧೀಶರಾಗ್ತಾರೆ ಎಂಬ ಒಂದು ನಂಬಿಕೆ ಇದೆ ಭಾಳಷ್ಟು ಜನರಲ್ಲಿ. ಅದನ್ನು ಭಾಳಷ್ಟು ಜನ ಹಿಡಿದು ಮಾರೋರು ಇದ್ದಾರೆ. ಅದು ಸಿಕ್ಕ ಬಿದ್ದಿದ್ದನ್ನು ನೋಡ್ತೇವೆ ನಾವು. ಅದ್ರ ಬಗ್ಗೆ ನೀವೇನಂತೀರ?
ಅದ್ರ ಬಗ್ಗೆ ಏನು ಬೇಕಂದರೆ ಅದು ಏನು ವಿಪರ್ಯಾಸ ಗೊತ್ತಿಲ್ಲ. ಎರಡು ತಲೆ ಹಾವು ಇರೋದೇ ಇಲ್ಲ.
ಹಾಂ
ಒಂದು ಕಡೆ ತಲೆ, ಒಂದು ಕಡೆ ಬಾಲ ಇರ್ತದೆ.
ಹಾಂ,
ನೋಡೋಕ್ಕೆ ಸೇಮ್ ಸೆಮಿನಾರ್ ಒಂದೇ ಥರ ಇರ್ತದೆ ತಲೆ ಮತ್ತು ಬಾಲ. ಆದರೆ ತಲೆ ಸೈಡು ಎರಡು ಕಣ್ಣಿರ್ತದೆ, ಬಾಯಿ ಇರ್ತದೆ. ಈ ಸೈಡು ಗುದದ ಸೈಡ್ ಏನಿರ್ತದೆ, ಬಾಲ ಸೈಡು ಬಾಲ ಮೋಟಾಗಿರ್ತದೆ ವಿನಃ ಈ ಸೈಡ್ ಆ ಸೈಡ್ ಯಾವತ್ತೂ ಹರಿಯೋದಿಲ್ಲ.
ಬಾಲ ಗಿಡ್ಡಾಗಿರ್ತದೆ, ತಲೆ ರೀತಿಯೇ ಕಾಣ್ತದೆ.
ಬಾಲ ಗಿಡ್ಡಾಗಿರ್ತದೆ, ತಲೆ ಥರ ತಲೆ ರೀತಿಯಲ್ಲೇ ಕತ್ತರಿಸ್ತಾರಲ್ಲ ಇರ್ತದೆ.
ಹಾಂ
ಹಾಗಾಗಿ ಆ ಹಾವನ್ನು ಇದಂತಾರೆ ನೋಡಿ. ಹಾಗಿದ್ರೆ ನೀವು ಕೋಟ್ಯಾಧೀಶ್ವರ ಆಗ್ತೀರಿ ಇವೆಲ್ಲ ಅಂದರೆ, ನಾವು ಹೋಗಿ ಹಿಡಿಯೋದು ಎಲ್ಲ ಮಣ್ಣಿನ ಮನೆಯಲ್ಲೇ ಆ ಹಾವು ಸಿಗೋದು.
ಯಾಕೆ ಮಣ್ಣಿನ ಮನೇಲಿ ಮಣ್ಣು?
ಮಣ್ಣಿನ ಮನೆಯಲ್ಲಿ ಅಲ್ಲಿರೋದೇ ಮಣ್ಣಿನಲ್ಲೇ ಸಿಗೋ ಆಹಾರ, ಗೆದ್ದಿಲು ಅಂತ ಇಂಥ ಆಹಾರಗಳನ್ನು ಇಲಿ ಅವು ತಿಂದೇ ಬದುಕ್ತಾ ಇದ್ದಾವು.
ಓ, ಅದು ಇಲಿಗಿಲಿ ಹಿಡಿತದೆ.
ಅದು ಇಲಿ ಹಿಡಿತದೆ, ಮಣ್ಣೊಳಗಿರ್ತದೆ.
ಮಣ್ಣು ಮುಕ್ಕು ಹಾವು ಅಂತಾರೆ, ಮಣ್ಣೊಳಗೆ ಇರ್ತದೆ.
ಮಣ್ಣು ಮುಕ್ಕಾವು ಅಂದರೆ ಮಣ್ಣಿನಲ್ಲಿ ಸಿಗುವಂಥ ಗೆದ್ದಿಲುಗಳನ್ನು ಜಾಸ್ತಿ ತಿನ್ನುತ್ತದು.
ಹಾಂ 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 ಹಾಂ
ಹಾಗಾಗಿ ಮನೆ ಮೇಲೆ ಅದು ನಾವು ಹಿಡಿದಿರೋದೆಲ್ಲ ಈ ಹಾವುಗಳು ಈ ಪೆಗಾರ್ ಹೊಟ್ಟೆ ಅಂದರೆ ಸಿಮೆಂಟ್ ಏನು ಯೂಸ್ ಮಾಡಲ್ಲ, ಮಣ್ಣಿನ ಪೆಗಾರ್ ಏನು ಹಾಕಿದ್ದಾರೆ ಬಡವರು ಹಾಕಿರ್ತಾರೆ.
ಹಾಂ ಹಾಂ ಹಾಂ
ಆ ಬಡವರ ಪೆಗಾರಲ್ಲಿ ಅದು ಇದೆ ಅಂದರೆ ಬಡವ್ರ ಮನೆ ಮಣ್ಣಿನ ಮನೆ ಇದೆ, ಅಲ್ಲಿ ತೂತಾಗಿದೆ, ಅಲ್ಲಿ ಎರಡು ತಲೆ ಹಾವಿದೆ. ಎರಡು ತಲೆ ಹಾವು ನೀವು ಹೇಳ್ದಂಗೆ ಎರಡು ತಲೆ ಹಾವು, ಎರಡು ತಲೆ ಹಾವಲ್ಲ, ಮಣ್ಣು ಮುಖ ಹಾವು.
ಮಣ್ಣು ಮುಕ್ಕು ಹಾವು.
ಆ ಲಕ್ಷ್ಮಿ ಆ ಮನೆಯಲ್ಲಿ ಆ ಅಜ್ಜಿಗೋ ಯಾರಿಗೋ ಆ ಒಂದು ಸೀರೆ, ಹರಕು ಬಟ್ಟೆ, ಅವಳಿಗೆ ಮೈ ತುಂಬ ಉಡೋಕೆ ಬಟ್ಟೆ ಇರೋದಿಲ್ಲ.
ಹಾಂ
ಆ ಮನೆಯಲ್ಲಿ ಒಲಿದು ಬಂದಿದೆ ಆ ಹಾವು. ನೀವು ಹೇಳೋ ಲಕ್ಷ್ಮಿ ಆದರೆ ಅವಳು ಯಾಕೆ ಕೋಟ್ಯಾಧೀಶ ಆಗಬಾರ್ದು?
ಹೌದು, ತನ್ನಾರೆ ಬಂದಿದೆ.
ಇದನ್ನು ಲಕ್ಷಗಟ್ಟಲೆ ತೊಗೊಂಡು ಪೂಜೆ ಮಾಡಿದ್ಮೇಲೆ ನಂಗೆ ಲಾಟ್ರಿ ಹತ್ತತ್ತೆ, ಕುದುರೆ ಜೂಜಲ್ಲಿ ಬರುತ್ತೆ, ಮೂರು ಕಾರ್ಡ್ ಆಡಿದ್ರೆ ಇಸ್ಪೀಟಲ್ಲಿ ಇದ್ದರೆ ಅದು ಬರ್ತದೆ ಅನ್ನೋದೆಲ್ಲ ಮೂಢನಂಬಿಕೆ. ಇದು ಈ ಏನು ಮರಳು ಮಾಡುವಂಥದ್ದು, ಜನರ ದುಡ್ಡು ಲಪಟಾಯಿಸುವಂಥದ್ದು. ಆಮೇಲೆ ಕೆಲವರು ಕೇಳ್ತಾರೆ, ಅಣ್ಣ ನೀ 10,000 ಹಿಡ್ದಿದ್ದೆ, ಹಾವು ಹಿಡ್ದಿದ್ಯಾ, ಒಂದು ನಿಂಗೆ ಇದು ಮಾಣಿಕ್ಯ ಸಿಕ್ಕಿಲ್ವಾ, ಹಾವಿನ ತಲೆ ಮೇಲೆ ಅದು ಇರ್ತದೆ, ಅದಿದ್ದರೆ ಕೋಟ್ಯಾಧೀಶ್ವರ ಆಗ್ತಾರಂತೆ.
ಹಾಂ, ಮಾಣಿಕ್ಯ.
ಆ ಪೋರ್ ಇದುವರೆಗೂ ನಾನು ನೋಡ್ದಂಗೆ ನಿಮ್ಗೆ ಹೇಳಿದ್ದೀನಿ, ಮೊದಲು ಹೇಳಿದ್ದೀನಿ, ಹಾವು ಹಿಡಿದದ್ದು ಅವಾಗ ಒಂದು ಮುತ್ತು ನಂಗೆ ಸಿಕ್ಕಿಲ್ಲ. ಆಮೇಲೆ ಅದು ರೂಪಾಂತರಗೊಂಡು ಒಳ್ಳೆ ಹುಡುಗಿಯಾಗಿ ನೋಡಿದ್ರೆ ಪಿಕ್ಚರಲ್ಲಿ ಯಾಕೆ ಕಾಣಿಸ್ತಾರೋ ಗೊತ್ತಿಲ್ಲ, ಆ ರೂಪಾಂತರಗಳು ಆ ಒಳಗೆ ಹೋಗಿ ಮುತ್ತಿಡಬೇಕು, ಅಷ್ಟು ನಮಗೆ ಆಕರ್ಷಣವಾಗಿ ಹುಡುಗಿಯರನ್ನು ಆ ಹುಡುಗರನ್ನು ರೂಪಾಂತರಗೊಂಡು ತೋರಿಸ್ತೀವಿ. ಅದು ಬರೀ ಸುಳ್ಳು. ಯಾಕಂದರೆ ರೂಪಾಂತರಗೊಂಡು ಅದು ಹುಡುಗಿ ಆಗ್ತಾಳೆ, ಆಮೇಲೆ ಸ್ವಲ್ಪ ಮೇಲೆ ಹಾಗಾದರೆ ಹುಡುಗಿ ಆಯಿತು, ಆ ಡ್ರೆಸ್ ಎಲ್ಲಿಂದ ಹೋಯ್ತು, ಆ ಡ್ರೆಸ್ ಎಲ್ಲಿ ಮಾಯ ಆಯಿತು, ಆಮೇಲೆ ಆ ಹುಡುಗಿ ಆದ ಆ ಡ್ರೆಸ್ಸಲ್ಲಿ ಇರಬೇಕಲ್ಲ, ಉದ್ದ ಆಗ್ತಾರೆ, ಗಿಡ್ಡ ಆಗ್ತಾರೆ, ಹಂಗಾರೆ ಹೊಲಿಗೆ ತಕ್ಕಾಗೆ ಆ ಡ್ರೆಸ್ಗಳು ಹೆಂಗೆ ಏರುಪೇರಾಗ ಸಾಧ್ಯನಾ?
ಹೌದು. ಸೊ ಇಲ್ಲಿವರೆಗೂ ನಾವು ಮಹೇಶಣ್ಣ ನಮ್ಮ ಪರಿಸರದ ಯೋಧರಂತಲೇ ಹೇಳ್ಬೋದು, ಉರಗ ತಜ್ಞರು, ಜೊತೆಗೆ ಹಾವಿನ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. ಸುಮಾರು ಹಾವುಗಳನ್ನು, ಸುಮಾರು 10,000, ಅವರು ಹೇಳಿದ ಹಾಗೆ 10,000ಕ್ಕಿಂತ ಹೆಚ್ಚಿನ ಹಾವುಗಳನ್ನು ಅವರು ರಕ್ಷಣೆ ಮಾಡಿ ಅದಕ್ಕೆ ಸುರಕ್ಷಿತ ಪ್ಲೇಸ್ಗಳಿಗೆ ಬಿಟ್ಟಿದ್ದಾರೆ. ನಮ್ಮ ಮನೆಗೆ ಹಾವುಗಳು ಬಂದಿರ್ತವೆ, ಅವುಗಳನ್ನು ನಾವು ಸಾಕಷ್ಟು ಜನ ಏನು ಮಾಡ್ತೇವೆ, ಹೆದರ್ಕೊಂಡು ಮನೆಯಲ್ಲಿರೋರು ಹೆದರ್ಕೊಂಡು ಕಚ್ತದೆ ಅಂತ ಹೆದರ್ಕೊಂಡು ಅದನ್ನು ಸಾಯಿಸ್ತೇವೆ. ಅದ್ರ ಬದಲಿಗೆ ನಮ್ಮ ಉರಗ ತಜ್ಞ ಮಹೇಶಣ್ಣನವರಂಥವರನ್ನು ಕರೆದು ಆ ಹಾವಿನ ರಕ್ಷಣೆ ಮಾಡಿದ್ರೆ ಆ ಪಾಪ ಆ ಸಂತತಿ ಉಳೀತದೆ. ನೀವು ಹಾವಿನ ಸಂತತಿಯನ್ನು ನಾಶ ಮಾಡಿದ್ರೆ ಮುಂದೊಂದು ದಿನ ಭೂಮಿ ಬರಡಾಗೋ ಚಾನ್ಸಸ್ ಇರ್ತದೆ, ಹಾಗೆ ಭೂಮಿಯು ನಾಶವಾಗೋ ಸಾಧ್ಯತೆ ಇರ್ತದೆ. ಯಾಕಂದರೆ ಹಾವುಗಳು, ಸರೀಸೃಪಗಳು, ಈ ರೀತಿ ಕೀಟಗಳು ಇದ್ರೆ ಮಾತ್ರ ಭೂಮಿ, ನಾವಿದ್ರೆ ಮಾತ್ರ ಭೂಮಿ ಅಲ್ಲ, ನಾವಿಲ್ದಿದ್ರೆ ಭೂಮಿ ಚೆನ್ನಾಗಿರ್ತದೆ, ಮತ್ತು ಚೆನ್ನಾಗಿರ್ತದೆ ಭೂಮಿ.
ಡೆಫಿನೆಟ್ ಆಗಿ.
ಸೊ ಇಂಥ ಒಳ್ಳೆಯ ಸೇವೆಯನ್ನು ಮಾಡ್ತಾ ಇರುವಂಥ ನಮ್ಮ ಮಹೇಶ್ ಅಣ್ಣವರಿಗೆ ನಾವು ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮಸ್ಕಾರ.
ಸರ್, ಇಂಥ ಸೇವೆಯನ್ನು ಮತ್ತು ಮುಂದುವರಿಸಿ ನಿಮ್ಮ ಕಾರ್ಯ, ಈ ಒಳ್ಳೆಯ ಕಾರ್ಯವನ್ನು ಸರ್ಕಾರ ಗಮನಿಸುವಂತಾಗಲಿ, ನಿಮಗೆ ಹೆಚ್ಚೆಚ್ಚು ಪುರಸ್ಕಾರಗಳು, ಸರ್ಕಾರದ ಒಂದು ಏನಾದರೂ ಸವಲತ್ತುಗಳಿದ್ದರೆ ಅದು ಸಿಗುವಂತಾಗಲಿ ಅಂತ ನಾನು ಆಶಿಸ್ತಾ ಇದ್ದೇನೆ.
Thank you sir, thank you, thank you.
Thank you sir.